ManjunathKumbar ವಲಯ ಉಪವಲಯ ಅರಣ್ಯಾಧಿಕಾರಿಯಾಗಿ ವರ್ಕ್ ಮಾಡ್ತಾ ಇದ್ದೇನೆ. ನಾನು ಈಗ ವಿಪರ್ಯಾಸ ನೋಡಿ, ನಾನು ಈ ಕತೆ ಹುಟ್ಟಿದ್ದು ಮಂಗಳೂರಲ್ಲಿ. ಮಂಗಳೂರಲ್ಲಿ ನಾನು ಕೆಲಸ ಮಾಡುವಾಗ, ಅಂದರೆ ಸುಳ್ಯದಲ್ಲಿ ಕೆಲಸ ಮಾಡುವಲ್ಲೇ ಈ ಕತೆ ಹುಟ್ಟಿದ್ದು. ಈಗ ಲೋಕಾರ್ಪಣೆ, ಪುಸ್ತಕ ರೂಪದಲ್ಲಿ ಲೋಕಾರ್ಪಣೆ ಆಗ್ತಾ ಇರೋದು ದಕ್ಷಿಣ ಕನ್ನಡದಲ್ಲಿ. ಅದಕ್ಕೆ ನಾನು Pustaka Mane ಪಬ್ಲಿಕೇಶನ್ಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಈ ಕಾದಂಬರಿಯಲ್ಲಿ ಒಂದು ಸಮಾಜದಲ್ಲಿ ಪರಿಸ್ಥಿತಿಗೆ ಅನಿವಾರ್ಯಕ್ಕೆ ಸಿಕ್ಕಿಬಿದ್ದು ಒಬ್ಬ ವ್ಯಕ್ತಿ ಗ್ಯಾಂಗ್ಸ್ಟರ್ ಆದಾಗ ಅವನ ಜೊತೆಯಲ್ಲಿರುವವ್ರಿಗೆ, ಸ್ನೇಹಿತರು ಮತ್ತು ಆಪ್ತರೇನಿರ್ತಾರಲ್ಲ ಅವರನ್ನು ಅವನ ಎದುರಾಳಿಗಳಿಂದ ಯಾವ ರೀತಿ ಅವನು ಬಚಾವು ಮಾಡ್ಕೊಂಡು ಹೋಗ್ತಾನೆ, ಆಮೇಲೆ ಒಂದು ನಿಸ್ವಾರ್ಥವಾದ ಪ್ರೀತಿ ಅವನ ಜೀವನಕ್ಕೆ ಎಂಟ್ರಿ ಆದಾಗ ಆ ಅದನ್ನು ಯಾವ ರೀತಿಯಾಗಿ ಅವನು ಕಾಪಾಡಿಕೊಂಡು ಅವನ ರಕ್ಷಣೆಯನ್ನು ಮಾಡ್ಕೊಂಡು ಹೋಗ್ತಾನೆ ಅನ್ನೋದು ಈ ಕಾದಂಬರಿಯಲ್ಲಿ ಒಂದು cinematicdrama ಆಗಿ ಮೂಡಿ ಬಂದೈತೆ.